channarayapatna taluk ಜೋಗಿಪುರ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಸಂತೆ ಏರ್ಪಡಿಸಿದ್ದು ಸುಮಾರು 24 ವಿದ್ಯಾರ್ಥಿಗಳು ವಿವಿಧ ಅಂಗಡಿಗಳನ್ನು ತೆರೆದು ವ್ಯಾಪಾರ ವಹಿವಾಟು ನಡೆಸಿದರು. ಈ ವೇಳೆ ಎಸ್ಡಿಎಂಸಿ ಅಧ್ಯಕ್ಷ ದಿನೇಶ್, ಉಪಾಧ್ಯಕ್ಷ ಸ್ವಾಮಿಗೌಡ, ಸದಸ್ಯರಾದ ಮೋಹನ್, ಜಗದೀಶ್, ನೇತ್ರಾವತಿ, ವಿಜಯಕುಮಾರ್, ಮಂಜುನಾಥ್, ಪುನೀತ್, ಧನಲಕ್ಷ್ಮಿ, ಶ್ರುತಿ, ದೇವರಾಜ್, ಮಂಜುನಾಥ್, ಸುವರ್ಣ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕಿ ರಾಜಮ್ಮ, ಸಹ ಶಿಕ್ಷಕ ಕಾಳೇಗೌಡ, ಶಾಲೆಯ ವಿದ್ಯಾರ್ಥಿಗಳು ಮತ್ತು ಪೋಷಕರು ಉಪಸ್ಥಿತರಿದ್ದರು.
ಸಂತೆ ನಡೆಸಿದ್ವು. ಆ ಸಂತೆಯಲ್ಲಿ ನಾನು ತರಕಾರಿ ಸ್ಟಾಲ್ ಹಾಕಿದ್ದೆ. 1700 ರೂಪಾಯಿ ಬಂಡವಾಳ ಹಾಕಿದ್ದೆ. 500 ರೂಪಾಯಿ ಲಾಭ ಆಗಿದೆ.
ನಾನು ಬನಾನಾ ಸ್ಟಾಲ್ ಹಾಕಿದ್ದೆ. ನಾವು ಬಂಡವಾಳ 530 ಹಾಕಿದ್ದು, ನಮಗೆ ಲಾಭ 200 ಆಯಿತು.
ನಾನು ಐಸ್ ಕ್ರೀಮ್ ಸ್ಟಾಲ್ ಹಾಕಿದ್ದೆ. ನಾನು 400 ರೂಪಾಯಿ ಬಂಡವಾಳ ಹಾಕಿದ್ದೆ. 225 ರೂಪಾಯಿ ಲಾಭ ಆಗ್ತು ನನಗೆ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜೋಗಿಪುರ, ಖುಷಿಸಿ, 5ನೇ ತರಗತಿ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹಾಕಿದ ಬಂಡವಾಳ 1300. ನನಗೆ ಬಂದಿದ್ದು 150 ರೂಪಾಯಿ. ಕಡಲೆಪುರಿ ಖಾರ ಸ್ಟಾಲ್.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜೋಗಿಪುರ, ನಮ್ಮೂರ SDMC ನಮ್ಮ ಹೆಮ್ಮೆ. ಇಂದು ನಾವು ಗಣಿತ ಮೆಟ್ರಿಕ್ ಮೇಳ ಮತ್ತು ಸಂತೆ ಇವೆರಡರ ಮುಖ್ಯ ಪರಿಕಲ್ಪನೆಯೊಂದಿಗೆ ಸಂತೆಯನ್ನು ಆಯೋಜಿಸಿದ್ವಿ. ಇದಕ್ಕೆ ಎಲ್ಲ ಪೋಷಕ ಬಂಧುಗಳು ಕೂಡ ತುಂಬು ಮನದ ಸಹಕಾರವನ್ನು ನೀಡಿದ್ದು, ಮಕ್ಕಳು ವ್ಯಾಪಾರದಲ್ಲಿ ತೊಡಗಿದ್ದಾಗ ಆದಂತಹ ಸಂತೋಷವನ್ನ ನಾವು ಮಾತುಗಳಿಂದ ಹೇಳಲಿಕ್ಕೆ ಆಗ್ತಾ ಇಲ್ಲ. 24 ಮಕ್ಕಳು ಕೂಡ 24 ವಿಧದ ಸ್ಟಾಲ್ಗಳನ್ನ ಹಾಕಿದ್ರು. ಅದರಲ್ಲಿ ಎಲ್ಲ ಪೋಷಕ ಬಂಧುಗಳು 9,000 ಒಂದು ಬಂಡವಾಳವನ್ನ ಹಾಕೊಟ್ಟಿದ್ರು. ಆ ಬಂಡವಾಳದಲ್ಲಿ ಒಂದು 11,500 ಲಾಭವನ್ನ ಪಡ್ಕೊಂಡಿದ್ದಾರೆ. ಅದರೊಳಗಡೆ 100ಕ್ಕೆ 250 ಲಾಭವನ್ನ ಗಳಿಸುವಂತಹ ಮಟ್ಟಕ್ಕೆ ಇಂದಿನ ಸಂತೆ ಹರ್ಷದಾಯಕವಾಗಿತ್ತು. ಮತ್ತೆ ಎಲ್ಲ ಮಕ್ಕಳು ಕೂಡ, ಎಲ್ಲ SDMC ಸದಸ್ಯರು ಕೂಡ ಈ ಕಾರ್ಯಕ್ರಮದಿಂದ ತುಂಬು ಹೃದಯದ ಸಂತೋಷವನ್ನ, ಸಂಪನ್ನತೆಯನ್ನ ಮಾಡಿದ್ದಾರೆ. ಧನ್ಯವಾದಗಳು.
ಪಾಪಾ, ಸರಿ ಕುತ್ಕೊಳ್ಳ. ಇಲ್ಲ ಮಾತಾಡಿ.